ಹರೇ ಕೃಷ್ಣ.
ಹರೇ ಕೃಷ್ಣ. ಈ ವಿಡಿಯೋದಲ್ಲಿ ನಾವು ಹೊಸದ we are going to do chapter four, ಅಧ್ಯಾಯ ನಾಲ್ಕರ ಮೂರನೇ ಒಂದು ಅಕ್ರೋನಿಮ್. ಸೊ ರೀಕ್ಯಾಪ್ ಮುಂಚೆ ಮಾಡ್ತೀರಾ ನೀವೇನಾದ್ರೂ ಚಾಪ್ಟರ್ ಫೋರ್ ಇಂದು?
ಅಯ್ಯ, ಇ ಅಂದ್ರೆ ಎಟರ್ನಲ್ ಎಜುಕೇಶನ್ಸ್. ಸೊ ಇದರಲ್ಲಿ ನಮ್ಮ ಅಂದ್ರೆ ದೇವರ ಎಟರ್ನಿಟಿ ಎಲ್ಲಿಂದ ಬಂತು, ಹೇಗೆ ಅನ್ನುವಂಥದ್ದು. ಎರಡನೇದು ಆಕ್ಯುರೇಟ್ ಅಂಡರ್ಸ್ಟ್ಯಾಂಡಿಂಗ್, ಅಂದ್ರೆ ನಾವು ಯಾರು ಅಥವಾ ಜಾತಿ, ಕರ್ಮ, ಕೆಲಸ ಎಲ್ಲಿಂದ ಬಂತು, ಹೇಗೆ ಬಂತು, ಹ್ಮ್ ಇದು ಎಲ್ಲೆಲ್ಲಿ ಹೇಗೆ ಮಿಸ್ಯೂಸ್ ಆಯ್ತು ಅಥವಾ ಎಲ್ಲಿ ಅದರ ಪಾತ್ ಅಥವಾ ಡೈರೆಕ್ಷನ್ ಹೇಗೆ ಚೇಂಜ್ ಆಗೋಯ್ತು ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ.
ಹ್ಮ್ ಹ್ಮ್
ಅಂಡ್ ಇವಾಗ R
ಹ್ಮ್ R R right E A R S. Okay, E ಅಂದ್ರೆ ಎಟರ್ನಲ್ ಎಜುಕೇಶನ್. ಈ ಎಜುಕೇಶನ್ ತುಂಬಾನೇ ಹಳೇದು, ಎಟರ್ನಲ್ ಇಂದ ಬರ್ತಿದೆ. ಆ ಎ ಅಂದ್ರೆ ಆಕ್ಯುರೇಟ್ ಅಂಡರ್ಸ್ಟ್ಯಾಂಡಿಂಗ್ ಅಬೌಟ್ ಯಾವುದೇ ಪೂ ದೇವ್ರನ್ನ ಪೂಜೆ ಮಾಡಿದ್ರೆ ಸೇಮ್ ರಿಸಲ್ಟ್ ಬರುತ್ತಾ, ಆ ಥರ ಎಲ್ಲ. ಆ ಆಮೇಲೆ ಏನೇನ್ ಪೂಜೆ ಮಾಡಿದ್ರೆ ಏನೇನ್ ರಿಸಲ್ಟ್ ಬರುತ್ತೆ, ಬೇರೆ ಬೇರೆ ಬರುತ್ತೆ ಅನ್ನೋದ್ರ ಬಗ್ಗೆ. ಆಮೇಲೆ ಕ್ಯಾಸ್ಟ್ ಬಗ್ಗೆ, ಎಲ್ಲಿಂದ ಬಂತು, ಹೇಗೆ ಬಂತು, ಎಷ್ಟೊಂದು ವಿಷಯಗಳು. ಆಮೇಲೆ ತುಂಬಾ ದೇವತೆಗಳಿದಾರಾ, ಒಂದೇ ದೇವರಿರೋದಾ, ಆ ಥರ ಎಲ್ಲ ಕನ್ಫ್ಯೂಷನ್ಸ್ ಅನ್ನ ಕ್ಲಿಯರ್ ಮಾಡ್ತಾರೆ ಕೃಷ್ಣ. ಇಲ್ಲಿ ಆರ್ ಅಂದ್ರೆ Removing Reactions. Removing Reactions ಅಂತ ಅಂದ್ರೆ ಏನು? ಈ ಒಂದು ಜ್ಞಾನ, ಇದು ನಾವು ಹೇಳಿದ್ವಿ ಅಧ್ಯಾಯ ನಾಲ್ಕು ಒಂದು ಜ್ಞಾನ ಯೋಗ ಅಲ್ವಾ? ಈ ಜ್ಞಾನ ಬಂದು, ಆ ಜ್ಞಾನ ಬಂದಾಗ ಆಬ್ವಿಯಸ್ಲಿ ನಮ್ಮ ಫಿಲಾಸಫಿಲಿರೋ ಡೌಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ ನಮಗೆ ಅಲ್ವಾ? ಕ್ಯಾಸ್ಟಿಸಮ್ ಅಂದ್ರೆ ಎಲ್ಲಿಂದ ಬಂತು, ಅದು ಫಿಲಾಸಫಿ ಡೌಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ, ಅದು ಗೊತ್ತಿರೋ ವಿಷಯ ಜ್ಞಾನದಿಂದ. ಆದ್ರೆ ಈ ಜ್ಞಾನದಿಂದ ಬರೀ ಫಿಲಾಸಫಿ ಇರೋ ಡೌಟ್ಸ್ ಮಾತ್ರ ಕ್ಲಾರಿಫೈ ಆಗೋದಿಲ್ಲ, ನಮ್ಮ ಏನು ಕರ್ಮಿಕ್ ಬ್ಯಾಲೆನ್ಸ್ ಇದೆಯಲ್ಲ ಅದು ಕೂಡ ಹೊಟ್ಟೋಗುತ್ತೆ. ಅಂದ್ರೆ ನಾವು ಮಾಡಿರೋ ಕೆಲಸಗಳ ಒಂದು ರಿಯಾಕ್ಷನ್, ಅದರ ಪ್ರತಿಫಲ ಏನಿರುತ್ತೋ, ನಾವೇನೋ ಒಳ್ಳೆ ಕೆಲಸ ಮಾಡಿದ್ವಿ ಅದರ ಫಲ ಬರುತ್ತೆ, ಕೆಟ್ಟ ಕೆಲಸ ಮಾಡಿರ್ತೀವಿ ಅದರ ಫಲ ಬರುತ್ತೆ. ಆ ಥರ ಏನ್ ಫಲಗಳಿದೆಯೋ ಅದು ಕೂಡ ವೈಪ್ ಔಟ್ ಆಗೋದಕ್ಕೆ ಈ ಜ್ಞಾನ ಯೋಗ, ಜ್ಞಾನ ಹೆಲ್ಪ್ ಆಗತ್ತೆ ಅಂತ ಹೇಳ್ತಾರೆ ಕೃಷ್ಣ. ಹ್ಮ್ ಅಂದ್ರೆ ಕೃಷ್ಣ ಹೇಳ್ತಾರಲ್ವಾ, ಸೊ ಈ ಒಂದು ಜ್ಞಾನದಿಂದ ಎಷ್ಟೋ ಜನ ಮಹಾತ್ಮರು ಆ ಕೆಲಸ ಮಾಡಿ, ಈ ಜ್ಞಾನದ ಜೊತೆ ಕೆಲಸ ಮಾಡಿ ಅವರು ಮುಕ್ತಿಯನ್ನ ಪಡೆದಿದ್ದಾರೆ ಅರ್ಜುನ ಅಂತ ಹೇಳ್ತಾರೆ. ಲಾಸ್ಟ್ ಅಲ್ಲಿ ನಾವು ಮಾತಾಡಿದ್ವಿ ಅದ್ರ ಬಗ್ಗೆ. ಸೊ ಅದನ್ನ ಇಲ್ಲಿ ಹೇಳ್ತಾರೆ. ಆ ಆದ್ರೆ ಎಷ್ಟೇ ಇಂಟೆಲಿಜೆಂಟ್ ಪರ್ಸನ್ ಇದ್ರು ಅವರಿಗೆ ಕರ್ಮ ಅಂದ್ರೆ ಏನು, ಆ ಕರ್ಮ ಅಂದ್ರೆ ಏನು ಏನು ವಿಕರ್ಮ ಅಂದ್ರೆ ಏನು, ಇವೆಲ್ಲ ಗೊತ್ತೇ ಇಲ್ಲ. ಅಂದ್ರೆ ಏನು, ಯಾವುದು ಆಕ್ಷನು, ಯಾವುದು ಇನ್ಆಕ್ಷನು, ಯಾವುದು unwanted action or improper bad action ಅಂತ ಎಷ್ಟೋ ಇಂಟೆಲಿಜೆಂಟ್ ಪರ್ಸನ್ ಕೂಡ ಅದು ಅರ್ಥ ಆಗೋದಿಲ್ಲ.
ಹೌದು.
ಆ ಒಂದು ಕರ್ಮಕ್ಕೆ ಆತರ ಅದು ಎಕ್ಸಾಕ್ಟ್ ಆಪೋಸಿಟ್ ನಮಗೆ ರಿಯಾಕ್ಷನ್ ಬರುತ್ತೆ, ಈಕ್ವಲ್ ಆಪೋಸಿಟ್ ರಿಯಾಕ್ಷನ್ ಬರುತ್ತೆ ಅಂದ್ರೆ ನಮ್ಮ ನಮಗೆಲ್ಲರಿಗೂ ಗೊತ್ತು. ಆಮೇಲೆ ನಮ್ಗೆಲ್ಲರಿಗೂ ಇದು ಗೊತ್ತು, ಕೆಟ್ಟ ಕರ್ಮ ಕೆಲಸವನ್ನ ಮಾಡಿದಾಗ ಕೆಟ್ಟ ಒಂದು ಪ್ರತಿಫಲ ಸಿಗತ್ತೆ. ಅದು ಅದು ಕೆಟ್ಟ ಕರ್ಮ ನಮ್ಮನ್ನ, ಆ ಕೆಟ್ಟ ಕರ್ಮವನ್ನ ನಾವು ಅವಾಯ್ಡ್ ಮಾಡಬೇಕು, ಕೆಟ್ಟ ಕೆಲಸವನ್ನ ಅಂತ ಅದು ಎಲ್ಲರಿಗೂ ಗೊತ್ತು. ಆದ್ರೆ ಇಲ್ಲಿ ಕೃಷ್ಣ ಇನ್ನೊಂದು ಇಂಪಾರ್ಟೆಂಟ್ ವಿಷಯವನ್ನು ಹೇಳ್ತಾರೆ, ಒಳ್ಳೆ ಕರ್ಮವನ್ನು ಕೂಡ ಅವಾಯ್ಡ್ ಮಾಡಬೇಕು. ಯಾಕೆ ಅಂದ್ರೆ ಆ ಒಳ್ಳೆ ಕರ್ಮ ಕೂಡ ನಮ್ಮನ್ನ ಈ ಒಂದು ಮರ್ತ್ಯ ಲೋಕದ ಒಂದು ದಲ್ಲಿ ಬಂಧನೆ ಮಾಡುತ್ತೆ ನಮ್ಮನ್ನ. It will tie us in this material world. ಹ್ಮ್ ಇದನ್ನ ಅರ್ಥ ಮಾಡ್ಕೊಳಕ್ ಹೆಂಗೆ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂದ್ರೆ, ನೋಡಿ, ಕೆಟ್ಟ ಕೆಲಸ ಮಾಡಿದಾಗ, ಫಾರ್ ಎಕ್ಸಾಂಪಲ್ ನಾನು ಆ, ಕೆಟ್ಟ ಕೆಲಸ ಮಾಡಿದೆ, ಅದಕ್ಕೆ ನನಗೆ ಈ ತರ ಒಂದು ಓಕೆ ಕಣ್ಣಿಲ್ದೇನೋ ಕಾಲಿಲ್ದೇನೋ ಏನೋ ಒಂದು ಪ್ರಾಬ್ಲಮ್ ಜೊತೆಗೆ ಹುಟ್ಟುತ್ತೀನಿ, ಮಾಡ್ತೀನಿ, ಅದು ಹುಟ್ಟಬೇಕು, ಒಂದು ಕಳ್ಕೊಂಡು ಹೋಗುತ್ತೆ.
ಹ್ಮ್
ಸೊ ಒಳ್ಳೆ ಕೆಲಸ ಮಾಡಿದೆ ಅಂದಾಗ, ಫಾರ್ ಎಕ್ಸಾಂಪಲ್ ಒಳ್ಳೆ ಕೆಲಸ ಮಾಡಿದ್ರೆ ಸ್ವರ್ಗ ಸಿಗತ್ತೆ ಅಂತಾರಲ್ಲ, ಸ್ವರ್ಗ ಅನ್ನೋದು ಮರ್ತ್ಯಲೋಕ. ಅಲ್ಲಿ ಹೋದ್ರು ಮತ್ತೆ ಕೆಳಗೆ ಮತ್ತೆ ವಾಪಸ್ ಬರ್ಬೇಕು, ಅಥವಾ ಅಲ್ಲಿ ಹೋದ್ರು ಸಾಯ್ಬೇಕು ಅನ್ನೋದು ಇರುತ್ತೆ. ಆ- ಆ ತರ ಆ ಥರ ಅರ್ಥ ಮಾಡು. ಇನ್ನೊಂದು ನಾವು ತುಂಬಾ ಲೇಮನ್ ಟರ್ಮ್ಸ್ ಅಲ್ಲಿ ಅರ್ಥ ಮಾಡ್ಕೋಬೇಕಂದ್ರೆ, ಆ ಫಾರ್ ಎಕ್ಸಾಂಪಲ್ ನೋಡಿ, ನಾವು ಯಾರಿಗೋ ಒಬ್ರಿಗೆ ಅನ್ಯಾಯ ಮಾಡ್ತೀವಿ, ಮೋಸ ಮಾಡ್ತೀವಿ. ಅವರು ಅವ್ರು ವಾಪಸ್ ಅವ್ರ ಕೋಪದಲ್ಲಿ ನಮಗೇನೋ ಒಂದು ಮಾಡ್ತಾರೆ, ಆ ರಿಯಾಕ್ಷನ್ ನಾವು ತಗೋಬೇಕಾಗತ್ತೆ ಅಲ್ವಾ? ಕರೆಕ್ಟ್. ಒಳ್ಳೆ ಕೆಲಸವನ್ನು ಮಾಡ್ತೀವಿ ಅಂತ ಅನ್ಕೊಳ್ಳಿ. ಓಕೆ, ಯಾರಿಗೋ ಒಬ್ರು ಒಳ್ಳೆ ಕೆಲಸವನ್ನು ಮಾಡ್ತೀವಿ, ಅವ್ರು ವಾಪಸ್ ನಮಗೆ ಆ ತಂದು ಅವ್ರು ವಾಪಸ್ ನಮಗೆ ಅದು ತೋರಿಸ್ತಾರಲ್ವಾ ಗ್ರಾಟಿಟ್ಯೂಡ್ ಏನಾದ್ರು, ಅದನ್ನ ರಿಸೀವ್ ಮಾಡ್ಕೊಳ್ಳೋಕ್ಕೂ ನಾವ್ ಇಲ್ಲಿರ್ಬೇಕು.
ಹ್ಮ್
ಕೃಷ್ಣ ಏನ್ ಹೇಳೋದು ಅಂದ್ರೆ, ಆ ಒಂದು ಒಳ್ಳೆ ಕೆಲಸ ಮಾಡಿರ್ತೀಯಲ್ವಾ, ಅದಕ್ಕೆ ಫಲ ಬರುತ್ತಲ್ವಾ, ಅದನ್ನ ರಿಸೀವ್ ಮಾಡ್ಕೊಳ್ಳೋಕೆ ನೀ ಈ ಮರ್ತ್ಯಲೋಕದಲ್ಲಿ ಇರ್ಬೇಕು. ನೀನ್ ಇಲ್ಲಿರ್ಬೇಕಾ, ಅಲ್ಲಿ ಈ ಮರ್ತ್ಯಲೋಕದಿಂದ ಹೊರಗಡೆ ಹೋಗ್ಬೇಕಂತಿದೀಯಾ?
ಓಕೆ. ಹಾಗಾದ್ರೆ ಒಳ್ಳೆ ಕೆಲಸ ಮಾಡಬಾರ್ದು ಅಂತ.
ಆ ಅದಕ್ಕೆ ಕೃಷ್ಣ ಹೇಳ್ತಾರೆ ಕ್ಲಿಯರ್ ಆಗಿ ಇಲ್ಲಿ, ಏನು ಕೆಲಸವನ್ನ ಈ ಕೆ ಒಳ್ಳೆ ಕೆಲಸ ಕೆಟ್ಟ ಕೆಲಸ ಈ ಎರಡರನ್ನೂ ಟ್ರಾನ್ಸೆಂಡ್ ಮಾಡಬೇಕು. We should go above this. ಅಂದ್ರೆ ಸ್ಪಿರಿಚುವಲ್ ಲೆವೆಲ್ ಅಲ್ಲಿ ಕೆಲಸ ಮಾಡಬೇಕು. ಅಂದ್ರೆ ಆ ಕೆಲಸದಿಂದ ಯಾವ ರಿಯಾಕ್ಷನು ಬರೋದಿಲ್ಲ, ಆಮೇಲೆ ಯಾವುದೊಂದು ಆಂಗ್ಸೈಟಿ ಇರಲ್ಲ, ಯಾವುದೋ ಒಂದು ಬಂಧನೆ ಇರೋದಿಲ್ಲ. ಅಂತ ಕರ್ಮವನ್ನ ಅಕರ್ಮ ಅಂತಾರೆ.
ಅಂದ್ರೆ ಇಲ್ಲಿ it's again connected with ಏನಾದ್ರೂ ಮಾಡು, don't expect the result ಅಂತ.
ಅದನ್ನ ಆ don't expect the result ಮಾತ್ರ. ಅದನ್ನ ಮಾಡೋದು ಕೂಡ ಒಳ್ಳೆ ಕೆಲಸ, ಒಳ್ಳೇದಕ್ಕೋಸ್ಕರ ಮಾಡಿದ್ರೆ, ಎಷ್ಟೋ ಜನ ಒಳ್ಳೆ ಕೆಲಸ ಮಾಡಿದ್ರೆ ಪುಣ್ಯ ಬರ್ಲಿ ನಮಗೆ, ನಮ್ಗೆ ನಮ್ಗೆ ಒಳ್ಳೇದಾಗ್ಲಿ ಅಂತ ಅನ್ಕೊಂಡೆ ತಾನೇ ಮಾಡ್ತಾರೆ.
ಹೌದು.
ನಮಗೆ ಒಳ್ಳೇದಾಗ್ಲಿ ಅಂತ ನಾವು ಹೋಗಿ ದಾನ ಮಾಡ್ತೀವಿ, ನಾವು ಒಳ್ಳೇದಾಗ್ಲಿ ಅಂತ ಒಂದು ಯಜ್ಞ ಮಾಡ್ತೀವಿ ಅಲ್ವಾ? ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡ್ತೀವಲ್ಲ, ಆ ಒಳ್ಳೇದಾಗೋದು ಅಂದ್ರೆ ನಾವು ಇದ್- ಇಲ್ಲಿದ್ದು ರಿಸೀವ್ ಮಾಡ್ಬೇಕಲ್ಲ. ಆದ್ರೆ ಕೃಷ್ಣ ಏನ್ ಹೇಳಿದ್ರು?
ಓಕೆ
ಪ್ರತಿಯೊಂದು ಕೆಲಸವನ್ನು ಸ್ಯಾಕ್ರಿಫೈಸ್ ಆಗಿ ಮಾಡು, ನನಗೆ ಸ್ಯಾಕ್ರಿಫೈಸ್ ಆಗಿ ಮಾಡು. ಅಂದ್ರೆ ಏನೇ ಮಾಡು, ನನಗೆ ಸ್ಯಾಕ್ರಿಫೈಸ್ ಆಗಿ ಮಾಡಿದ್ರೆ ಆ ಕ- ಒಳ್ಳೇದಾಗ್ಲಿ ಅನ್ನೋ ಥಾಟ್ ಕೂಡ ಇಲ್ಲದೆ ಮಾಡೋದು.
ಓಕೆ, ಅಂದ್ರೆ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಮಾಡ್ತಾ ಇರೋ ಅಂತ.
ಹಾ, ಮಾಡ್ತಾ ಇರಬೇಕು. ಓಕೆ, ಆಮೇಲೆ ಅನ್ಕೋಬಹುದು ಕೃಷ್ಣಾರ್ಪಣ ವಸ್ತು ಅಂತ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇರ್ಲಾ ಅಂತ. ಇನ್ನೊಂದು ವೆರಿ ವೆರಿ ಪವರ್ಫುಲ್ ಥಿಂಗ್ ಏನಂದ್ರೆ, ಕೃಷ್ಣನ ಹೆಸರು ಹೇಳ್ತಾನೆ ಇದ್ರೆ ಕೆಟ್ಟ ಕೆಲಸ ಮಾಡೋದಕ್ಕೆ ಮನ್ಸು ಬರೋದಿಲ್ಲ. ಅದ್ರ ಬಗ್ಗೆನೂ ಕೃಷ್ಣ ಫ್ಯೂಚರ್ ಅಲ್ಲಿ ಹೇಳ್ತಾರೆ. ನೀ ಅನ್ಕೋಬಹುದು, ಅಂದ್ರೆ ಒಬ್ಬ ತುಂಬಾನೇ ವರ್ಸ್ಟ್ ಆಗಿರ್ಬೋದು, ಅವನು ಹೇಗೆ ಅವನು ಹೇಗೆ ಅವನು ಭಕ್ತಿಯಿಂದ ಅವನು ಫುಲ್ ಟ್ರಾನ್ಸ್ಫಾರ್ಮ್ ಆಗುತ್ತಾನೆ ಅಂತ ಕೂಡ ಅದನ್ನ ಕೂಡ ಹೇಳ್ತಾರೆ ಕೃಷ್ಣ ಕ್ಲಿಯರ್ ಆಗಿ. ಅಂದ್ರೆ ನಾವು ಕೃಷ್ಣಾರ್ಪಣ ವಸ್ತು ಅಂತ ಹೇಳ್ಕೊಂಡು ಮಾಡ್ತಾ ಇದ್ರೆ ನಮ್ಮ ಕೈಲಿ ಅಷ್ಟು ಕೆಟ್ಟ ಕೆಟ್ಟ ಕೆಲಸಗಳು ಆಗೋದೇ ಇಲ್ಲ. That is a beauty. ಅಂದ್ರೆ he is placed in right position ಅಂತ ಕೃಷ್ಣ ಅದನ್ನ ಫ್ಯೂಚರ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದನ್ನ ನಾನು ಕ್ಲಿಯರ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಇಲ್ಲಿ ಏನು ಅಂದ್ರೆ ಕೃಷ್ಣ ಹೇಳ್ತಾನೆ, ಕರ್ಮ ಮತ್ತೆ ವಿಕರ್ಮ. ವಿಕರ್ಮ ಕರ್ಮ ಅಂದ್ರೆ ಒಳ್ಳೆ ಕರ್ಮ, ವಿಕರ್ಮ ಅಂದ್ರೆ ಕೆಟ್ಟ ಕರ್ಮ. ಅದು ಎರಡನ್ನೂ ಬಿಟ್ಬಿಟ್ಟು ಅಕರ್ಮದಲ್ಲಿ ಮಾಡು ಅರ್ಜುನ, ಅಕರ್ಮನ ಮಾಡು ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾರೆ. ಯಾಕೆ ಅದು ಹೇಗೆ ಅಂದ್ರೆ ಕೃಷ್ಣ ಇನ್ನೂ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಏನು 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 ಆಕ್ಷನ್ ಆಕ್ಷನ್ ಅಲ್ಲಿ ಇನ್ಆಕ್ಷನ್ ನೋಡೋನು ನೋಡೋನು ಇನ್ಆಕ್ಷನ್ ಅಲ್ಲಿ ಆಕ್ಷನ್ ನೋಡೋನು ಅವನು ಇಂಟೆಲಿಜೆಂಟ್ ಅಂತಾರೆ. ಅಂದ್ರೆ ಅದನ್ನ ಇನ್ನು ಡೀಟೇಲ್ ಆಗಿ ಅರ್ಥ ಮಾಡ್ಕೊಳಕ್ ಇನ್ನೂ ಇದೆ ವಸ್ತು. ನಾವು ಸಮ್ಮರಿ ಮಾಡ್ತಾ ಇದೀವಿ, ಮಾಡ್ತಾ ಇರೋದ್ರಿಂದ ನಾನು ಸಮ್ಮರಿ ಶಾರ್ಟ್ ಆಗಿ ನಮ್ ಶಾರ್ಟ್ ಆಗಿ ಹೇಳ್ತಾ ಇದ್ದೇನೆ. ಹೇಳ್ತಾ ಇರೋದು ಏನಂದ್ರೆ, ನಾವು ಈ ಒಂದು ಆಮ್, ಈ ಜ್ಞಾನದಲ್ಲಿ ಇರೋರು ನಮಗ ಅವ್ರ ಅವ್ರಿಗೆ ನಮಗೆ ಬೇಕು ಅನ್ನೋ ಆ ಡಿಸೈರ್ ಇರುತ್ತಲ್ವಾ, ನಮಗ್ ಒಳ್ಳೇದಾಗ್ಲಿ, ನಮಗ್ ಗ್ರಾಟಿಫಿಕೇಶನ್ ಆಗೋದು ಅದು ಇರೋದಿಲ್ಲ ಅಕರ್ಮದಲ್ಲಿ. ಆ ಥರ ಪರ್ಸನು ಯಾವುದೇ ಒಂದು ಕೆಲಸ ಮಾಡಿದ್ರೂ ಕೂಡ ಅದರ ರಿಯಾಕ್ಷನ್ ತಗೊಳಕ್ಕೆ ರೆಡಿನೇ ಇರೋದಿಲ್ಲ ರೆಡಿನೇ ಇರೋದಿಲ್ಲ. ಅದರಿಂದ ಅವನ ರಿಯಾಕ್ಷನ್ ಏನಿರುತ್ತೋ ಅದು ಈ ಒಂದು ಜ್ಞಾನದ ಅಗ್ನಿಯಲ್ಲಿ ಭಸ್ಮ ಆಗ್ಬಿಡುತ್ತೆ. ಏನು ಜ್ಞಾನದ ಅಗ್ನಿ?
ಹ್ಮ್
ಓ, ಎಲ್ಲಾನೂ ಕೃಷ್ಣಂದೇ, ಎಲ್ಲಾನು ಭಗವಂತನಿಗೆ ಅಂತ ಭಗವಂತನಿಗೆ ಅರ್ಪಣೆ ಮಾಡ್ತಾ ಇರ್ತಾರಲ್ವಾ, ಆ ಜ್ಞಾನದಿಂದ ತಾನೇ ಅದನ್ನ ಮಾಡಕ್ಕಾಗುತ್ತೆ ಅವನ ಕೈಲಿ. ಎಲ್ಲ ಎಬಿಲಿಟೀಸು, ಎಲ್ಲ ಫೆಸಿಲಿಟೀಸು ಎಲ್ಲಾನು ಕೊಟ್ಟಿರೋದು ಭಗವಂತ, ಮಾಡ್ತಿರೋದು ಸುಮ್ಮನೆ ನಾನೊಂದು ಇನ್ಸ್ಟ್ರೂಮೆಂಟು, ಮತ್ತೆ ಅಲ್ಲಿ ಹೋಗ್ತಾ ಇರೋದು ಅಲ್ಲಿ ಭಗವಂತನಿಗೆ ಹೋಗ್ತಾ ಇರೋದು ಅಂತ ಯಾರು ಅಂಥವ್ರು ರಿಯಾಕ್ಷನ್ ಆ ರಿಸಲ್ಟ್ನ ಎಕ್ಸ್ಪೆಕ್ಟೇ ಮಾಡೋದಿಲ್ಲ. ಅವಾಗ ರಿಯಾಕ್ಷನ್ ಬರೋದೇ ಇಲ್ಲ ಅವರಿಗೆ. ಆ ರಿಯಾಕ್ಷನ್ ಅನ್ನೋದು ಭ ಈ ಜ್ಞಾನದ ಅಗ್ನಿಯಲ್ಲಿ ಭಸ್ಮ ಆಗ್ಬಿಡುತ್ತೆ. That is called removing reactions.
ಹಾ.
ತುಂಬಾ ಕಷ್ಟ ಇದೆ ಅದು.
<laughs> ಆದ್ರೆ ಸಿಂಪಲ್, ತುಂಬಾ ಸಿಂಪಲ್ ಸಿಂಪಲ್ ಆಗಿ ಮಾಡಬೇಕು ಅಂದ್ರೆ ಪ್ರತಿ ಕೆಲಸ ಮಾಡುವಾಗ್ಲೂ ಅಷ್ಟೇ, ಎಷ್ಟ್ ನಮ್ಗೆ ಎಷ್ಟಾಗುತ್ತೋ ಅಷ್ಟು, ಎಷ್ಟು ಟೈಮ್ ಆಗುತ್ತೋ ಅಷ್ಟು ಟೈಮ್, ಅಷ್ಟು ಕೆಲಸಗಳಲ್ಲಿ ನನಗೆ ಈ ಎಬಿಲಿಟಿ ಬಂದಿರೋದು, ನನ್ನ ಪ್ರಾಸೆಸ್ ಹೇಗೆ ಅಂದ್ರೆ ಇಷ್ಟೇ, ನನಗೆ ಈ ಎಬಿಲಿಟಿ ಇರೋದು, ನನಗೆ ಈ ಫೆಸಿಲಿಟಿ ಇರೋದು, ಎರಡೂ ಈ ಎರಡರಿಂದ ತಾನೇ ನಾನು ಮಾಡ್ತಾ ಇದ್ದೀನಿ. ಆ ಎರಡೂ ಬಂದಿರೋದು ಭಗವಂತನಿಂದ. ಸೊ ರಿಯಾಕ್ಷನ್ ಕೂಡ ಭಗವಂತನಿಗೆ ಹೋಗ್ಬೇಕು ಅಂತ. ಆಮೇಲೆ ನಾನು ಲಾಸ್ಟ್ ವಿಡಿಯೋಲಿ ಹೇಳಿದ ಥರ ನನ್ನ ಒಂದು ಚಿಕ್ಕ ಒಂದು ವಿಸ್ಡಮ್ ನಾ ಹೇಳ್ತೀನಿ. ಏನು ಅಂದ್ರೆ, ಭಗವದ್ಗೀತೆ ಇಷ್ಟೊಂದು ಶ್ಲೋಕಗಳು, ಇಷ್ಟೊಂದು ವಿಷಯಗಳು ಎಲ್ಲ ಇದ್ರೂ ಕೂಡ ನಾನು ಯಾವಾಗ್ಲೂ ಎಲ್ಲರಿಗೂ ಹೇಳೋದು, ಭಗವದ್ಗೀತೆಯ ಒಂದು ಶ್ಲೋಕ ಅಲ್ಲ, ಒಂದು ಶ್ಲೋಕದ ಕಾಲ್ ಭಾಗ, ಕಾಲ್ ಭಾಗನ ಮಾತ್ರ ನೀವು ನಿಮ್ಮ ಲೈಫಲ್ಲಿ ಅದನ್ನ ಅದನ್ನೇ ಇಂಪ್ಲಿಮೆಂಟ್ ಮಾಡ್ತಾ ಬಂದ್ರೆ ಬಂದ್ರೆ ನಿಮ್ ಲೈಫ್ ಸಾರ್ಥಕ. ಆ ಥರ ನಾನು ಚೂಸ್ ಮಾಡ್ಕೊಂಡಿರೋ ಒಂದು ಶ್ಲೋಕ ಇದೆ. ಹ್ಮ್ ಅದನ್ನ ನಾ ಹೇಳ್ತೇನೆ ಇಲ್ಲಿ. ಭೋಕ್ತಾರಂ ಯಜ್ಞ ತಪಸಾಂ ಸರ್ವಲೋಕ ಮಹೇಶ್ವರಂ ಸುಹೃದಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿ ಮೃಚ್ಛತಿ ಅಂತ. ಇದು ಒಂದು ಪೀಸ್ ಫಾರ್ಮುಲಾ ಅಂತ ಆ ವಿಡಿಯೋ ಬಂದಾಗ ಹೇಳ್ತೇನೆ. ಅದರಲ್ಲಿ ಇಲ್ಲಿ ನಾನು ಕನೆಕ್ಟ್ ಮಾಡ್ತಿರೋದು ಏನಂದ್ರೆ, ಭೋಕ್ತಾರಂ ಯಜ್ಞ ತಪಸಾಂ ಅಂದ್ರೆ ನಾವು ಯಾವುದೇ ಒಂದು ಯಜ್ಞ ತಪಸ್ಸು ಏನ್ ಮಾಡಿದ್ರು ಅದು ಎಲ್ಲದನ್ನು ನಾನೇ ಭೋಗ ಮಾಡೋದು ಅಂತ ಕೃಷ್ಣ ಹೇಳ್ತಾರೆ. ಅಂದ್ರೆ I am only the receiver of it. ನಾನು ಇವಾಗ ಒಂದು ಬೆಳಗ್ಗೆ ಚಳಿಗಾಲದಲ್ಲಿ ಬೇಗ ಎದ್ದು ಓದ್ತೀನಿ ಆಸ್ ಅ ಸ್ಟೂಡೆಂಟ್ ಅಂದ್ರೆ ನಾನು ಮಾಡ್ತೀನಿ, ತಪಸ್ಸು ಮಾಡ್ತಿದ್ದೀನಿ ಅದು ಅಲ್ವಾ, ಚಳಿಯಲ್ಲಿ ಎದ್ದು ಓದ್ತಾ ಇದ್ದೀನಿ. ಆದ್ರೆ ಆ ಓದೋದ್ರ ಏನು ಫಲ್ ಇದೇನಿದೆಯೋ ರಿಸಲ್ಟ್, ಅದು ಕೃಷ್ಣನೇ ಭೋಗಿಸ್ತಾ ಇರೋದು ಅಂತ ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಾಗ ನಾನು ಓದ್ತೀನೇ ಹೊರತು ಓ ರಿಸಲ್ಟ್ ಅನ್ನೋದನ್ನ ನಾನು ಭೋಗ ಮಾಡ್ತೀನಿ ಅಂತ ಅನ್ಕೊಳ್ಳಲ್ಲ. ನಾನು ಫಸ್ಟ್ ರ್ಯಾಂಕ್ ಬಂದು ಸೆಕೆಂಡ್ ರ್ಯಾಂಕ್ ನಾನು ಭೋಗ ಮಾಡ್ತೀನಿ ಅಂದ್ಕೊಳ್ಳೋದಿಲ್ಲ. ಸೊ ಅದನ್ನ ಫುಲ್ ಅಂಡ್ ಫುಲ್ ಇಮಿಡಿಯೇಟ್ ಆಗಿ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ. ಅದು ಮತ್ತೆ ಮತ್ತೆ ಜ್ಞಾಪಿಸ್ಕೊಂಡು ಜ್ಞಾಪಿಸ್ಕೊಂಡು ನಾನು ಯಾವುದೇ ಒಂದು ಹಾರ್ಡ್ ವರ್ಕ್ ಮಾಡ್ತೀನಿ ಅನ್ನೋವಾಗ ಆ ಹಾರ್ಡ್ ವರ್ಕು ಹೋಗ್ತಿ ಹೋಗಿ ಸೇರ್ತಾ ಇರೋದು ಕೃಷ್ಣನನ್ನೇ ಅಂತ ಅನ್ಕೊಂಡು ಅನ್ಕೊಂಡು ಮಾಡ್ತಾಗತ್ತೆ. I am trying to implement that one ಕಾಲ್ ಭಾಗವನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀನಿ ನನ್ನ ಲೈಫಲ್ಲಿ. ಕೃಷ್ಣ ಏನ್ ಹೇಳ್ತಾರೆ, ಈ ತರ ಈ ಒಂದು ಎಲ್ಲ ಕೆಲಸವು ನನ್ ನನಗೆ ಸ್ಯಾಕ್ರಿಫೈಸ್ ಆಗಿ ಮಾಡ್ತಾ ಇದ್ರೆ ಅವ್ರಿಗೆ ರಿಯಾಕ್ಷನ್ಸ್ ಇರೋದಿಲ್ಲ ಅಂತ ಹೇಳ್ತಾರಲ್ವಾ. ಆ ರಿಯಾಕ್ಷನ್ಸ್ ಇಲ್ಲದೆ ಇದ್ರೆ ಏನಾಗುತ್ತೆ, ನನಗೆ ಇಲ್ಲಿ ಈ ಮರ್ತ್ಯಲೋಕದಲ್ಲಿ ರಿಸೀವ್ ಮಾಡ್ಕೊಳಕ್ಕೆ ಏನೂ ಇರೋದಿಲ್ಲ. ಆವಾಗ ನಂದೆಲ್ಲ ಅಕೌಂಟ್ಸ್ ಕ್ಲೋಸ್ ಆಗೋಗುತ್ತೆ. ಅಕೌಂಟ್ಸ್ ಕ್ಲೋಸ್ ಆಗ್ಬಿಟ್ರೆ ನಾನು ಮೋಕ್ಷಕ್ಕೆ ಟ್ರೈ ಮಾಡ್ಬೋದು, ಅಪ್ಲೈ ಮಾಡ್ಬೋದು. ಸೊ ನಾ ಹೇಳಿದ ಥರ ಒಂದು ಕಾಲ್ ಭಾಗ, ಕಾಲೇ ಕಾಲ್ ಭಾಗ ಭಗವದ್ ಭಗವದ್ಗೀತೆನ ಅಪ್ಲೈ ಇಂಪ್ಲಿಮೆಂಟ್ ಮಾಡಕ್ ಟ್ರೈ ಮಾಡೋದು ಅಷ್ಟೇ, ಸಿಂಪಲ್. ಇದು ನನ್ನ ಕಡೆಯಿಂದ ನಾ ಹೇಳ್ತಾ ಇರೋದು.
ಹ್ಮ್.
ಅದೇ ಎಲ್ಲಿ ಆ ಜ್ಞಾನವನ್ನ ಯಾವಾಗ ಹೇಗೆ ಅಪ್ಲೈ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕೆ ನಮಗೆ ಒಂದು ಗುರುವಿನ ಆಶ್ರಯ ನಾವು ಪಡಿಲೇಬೇಕು. ಆವಾಗಲೇ ನಮ್ಗೆ ಅದು ಬರುತ್ತೆ.
ಅದು ಬರೋದು ಅವಾಗ್ಲೇನೆ. ಕಲಿಬೋದು, ಇದೆಲ್ಲ ನಾವು ಕಲಿಬೋದು. ಬಟ್ ಹೆಂಗೆ ನಾವು ಒಂದು ಡಾಕ್ಟರ್ನ ಎಂ ಬಿ ಬಿ ಎಸ್ ನ ಕಲಿತೀವಿ, ಬಟ್ ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಒಂದು ಮೆಂಟರ್ ಬೇಕಾಗ್ತಾರೆ ಸರ್ಜರಿ ಮಾಡಕ್ಕೆ, ಆ ಥರ. So then we specialise, will become great doctor, ಆ ಥರ ಆಗ್ಬೋದು. ಬಟ್ ಎಲ್ಲರೂ ಓದ್ಕೋಬಹುದು ಬಯಾಲಜಿ ಬಗ್ಗೆ, ಅದರಲ್ಲೇನಿಲ್ಲ, ಎಲ್ಲರೂ ಸಿಂಪಲ್ ಆಗಿ ಓದ್ಕೋಬಹುದು. ಹಾಗೆ ಭಗವದ್ಗೀತೆನ ಎಲ್ಲರೂ ಸಿಂಪಲ್ ಆಗಿ ಓದ್ಬೋದು, ಮತ್ತೆ ಅವರು ಸ್ಟೂಡೆಂಟ್ ಲೈಫಲ್ಲಿ ಅದನ್ನ ಓದ್ಬೇಕು. ಓಕೆ, ನಾವು ಇವಾಗ ಇಂಪಾರ್ಟೆಂಟ್ ಆದ ಶ್ಲೋಕ ಇಲ್ಲಿ ಏನು ಓದ್ ಮಾಡ್ತಾ ಇದೀವಿ ಅಂದ್ರೆ ಶ್ಲೋಕ ನಂಬರ್ ಹದಿನಾರು, ಸಿಕ್ಸ್ಟೀನ್. ಓಕೆ ವಸ್ನ, let us recite. ಕಿಂ ಕರ್ಮ
ಕಿಂ ಕರ್ಮ
ಕಿಂ ಅಕರ್ಮೇತಿ
ಕಿಂ ಅಕರ್ಮೇತಿ
ಕವಯೋಪಿ
ಕವಯೋಪಿ
ಅತ್ರ ಮೋಹಿತಃ
ಅತ್ರ ಮೋಹಿತಃ
ತತ್ತೇ ಕರ್ಮ
ತತ್ತೇ ಕರ್ಮ
ಪ್ರವಕ್ಷ್ಯಾಮಿ
ಪ್ರವಕ್ಷ್ಯಾಮಿ
ಯಜ್ಞಾತ್ವಾ
ಯಜ್ಞಾತ್ವಾ
ಮೋಕ್ಷಸೇ ಶುಭಾತ್
ಮೋಕ್ಷಸೇ ಶುಭಾತ್.
ಕಿಂ ಕರ್ಮ ಕಿಂ ಅಕರ್ಮೇತಿ
ಕಿಂ ಕರ್ಮ ಕಿಂ ಅಕರ್ಮೇತಿ
ಕವಯೋಪ್ಯತ್ರ ಮೋಹಿತಃ
ಕವಯೋಪ್ಯತ್ರ ಮೋಹಿತಃ
ತತ್ತೇ ಕರ್ಮ ಪ್ರವಕ್ಷ್ಯಾಮಿ
ತತ್ತೇ ಕರ್ಮ ಪ್ರವಕ್ಷ್ಯಾಮಿ
ಯಜ್ಞಾತ್ವಾ ಮೋಕ್ಷಸೇ ಶುಭಾತ್.
ಯಜ್ಞಾತ್ವಾ ಮೋಕ್ಷಸೇ ಶುಭಾತ್.
ಹ್ಮ್ ಅಂದ್ರೆ ತುಂಬಾ ಇಂಟೆಲಿಜೆಂಟ್ ಜನ ಕೂಡ ಯಾವುದು ಕರ್ಮ ಯಾವುದು ಅಕರ್ಮ ಅಂತ ಡಿಸ್ಟಿಂಗ್ವಿಶ್ ಸೆಪರೇಟ್ ಮಾಡಕ್ಕೆ ಕಷ್ಟ ಆಗುತ್ತೆ. ಆದ್ರಿಂದ ನಾನು ನಿನಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಇದನ್ನ. ಆ ಕರ್ಮ ಅಂದ್ರೆ ಏನು, ಅಕರ್ಮ ಅಂದ್ರೆ ಏನು, ಇದನ್ನ ಈ ಒಂದು ಜ್ಞಾನ ನಿನ್ನನ್ನ ಎಲ್ಲ ಪಾಪಗಳಿಂದ ನಿನ್ನನ್ನ ಮುಕ್ತ ಮಾಡುತ್ತೆ ಅಂತ ಹೇಳಿ ಕೃಷ್ಣ ಹೇಳ್ತಾರೆ.
ಡೆಫಿನೆಟ್ಲಿ ಅದು ನಿಜ. ಯಾಕೆಂದ್ರೆ
Knowledge brings awareness.
ಹ್ಮ್ ಆ ಲೆವೆಲ್ಗೆ ರೀಚ್ ಆಗ್ಬೇಕು ಅಂದ್ರೆ, ಆ ಲೆವೆಲ್ಗೆ ರೀಚ್ ಅಂದ್ರೆ ಅಗೇನ್ ಕ್ಲಾರಿಟಿ. ಕ್ಲಾರಿಟಿ ಇದ್ರೆ ನಮ್ಮ ಲೈಫಲ್ಲಿ ಆರಾಮಾಗಿ ಆ ಥರ ಆ ಪಾತಲ್ಲಿ ಯಾವುದೇ ರೀತಿಯಾದಂತಹ ಏನು ಗಿಲ್ಟ್ ಇಲ್ದಂಗೆ ಲೀಡ್ ಮಾಡ್ಬೋದು.
ಅಷ್ಟೇ. ಹೌದು ಹೌದು.
ಹ್ಮ್.
ನಾಲೆಜ್ ನಮಗೆ ಕ್ಲಾರಿಟಿ, ಅವೇರ್ನೆಸ್ ನ ಕೊಡುತ್ತೆ. ಅವೇರ್ನೆಸ್ ಜೊತೆಗೆ ಬದುಕಿದಾಗ ನಮ್ಗೆ ಅದು ಈಸಿ ಆಗುತ್ತೆ, ನಾವು ಅದು ಆ ಲೆವೆಲ್ ಈಸಿಯಾಗಿ ರೀಚ್ ಆಗ್ಬೋದು ಅಷ್ಟೇ. ಎಲ್ಲದಕ್ಕೆ ಸ್ಟಾರ್ಟಿಂಗ್ ಪಾಯಿಂಟ್ ನಾಲೆಜ್. ಅದಕ್ಕೆ ಇದನ್ನ ಜ್ಞಾನಯೋಗ ಅಂತ ಹೇಳ್ತೀವಿ. ಹರೇ ಕೃಷ್ಣ.
Thank you. Jai Shri Krishna.